ಡೋ ಸ್ವಲ್ಪ ನಗ್ಬೇಕು ನಾಕ ಇಲ್ಲ ಇರೋಣ ಸ್ವಲ್ಪ ಜನ ನಗರಸಭೆ 18ನೇ ವಾರ್ಡ್ ಕೀರ್ತಿ ನಗರದ उपचुनावದ ಸಂಬಂಧಿಸಿದಂತೆ ಇವತ್ತು ಮತಏಣಿಕೆ ಕಾರ್ಯ ನಡೆದಿದೆ ಇವತ್ತಿನ ಎಣಿಕೆ ಪ್ರಕಾರ ಮೊಹಮ್ಮದ್ ಶಫೀಕ್ ಅವರು ಒಂಬೈನೂರ ನಲವತ್ತೈದು ಮತಗಳನ್ನು ಪಡೆದಿದ್ದಾರೆ ಪುನಾವಲ್ ಪಾಷಾರ್ ಅವರು ನೂರ ನಲವತ್ತಾರು ಮತಗಳನ್ನು ಪಡೆದಿದ್ದಾರೆ ಬಿ ವಿ ರವರು ಇನ್ನೂರ ಐವತ್ತೈದು ಮತಗಳನ್ನು ಪಡೆದರು ಮತ್ತು ನೋಟಾಗೆ ಒಂದು ಮತ ಚಲಾವಣೆಯಾಗಿದೆ ಒಟ್ಟು ಸಾವಿರದ ಮುನ್ನೂರ ನಲವತ್ತೇಳು ಮತಗಳು ಚಲಾವಣೆಯಾಗಿತ್ತು ಈ ಪೈಕಿ ಮೊಹಮ್ಮದ್ ಶಫೀಕ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಅತಿ ಹೆಚ್ಚು ಮತಗಳನ್ನು ಒಂಬೈನೂರ ನಲವತ್ತೈದು ಮತಗಳನ್ನು ಪಡೆಯುವ ಮೂಲಕ ಈ ಉಪಚುನಾವಣೆಯಲ್ಲಿ ಆಯ್ಕೆಯಾಗಿರುತ್ತಾರೆ

ನನ್ನ ವಾರ್ಡಿನ ಮತದಾರರು ಪ್ರಭುಗಳು ಅಂತ ಹೇಳಕ್ ಬಯಸ್ತೀನಿ ಯಾಕೆ ಮಾತಾಡ್ತೀನಿ ಅಂದ್ರೆ ಇವತ್ತು ನಾನು ಜಯಶ್ರೀನಾಗಿ ಬರ್ಬೇಕಾದ್ರೆ ಅವರೇ ಕಾರಣ ಬಹಳಷ್ಟು ಚುನಾವಣೆಗಳು ನಾನು ಎದುರಿಸಿದ್ದೀನಿ ನೋಡಿದ್ದೀನಿ ಮೊದಲನೇ ಚುನಾವಣೆ ನಾನು ಸಬ್ಜೆಲ್ ಚಿಂತಾಮಿ ಸಬ್ಜೆಲ್ ಅಲ್ಲಿರುವಾಗೆ ನನ್ನನ್ನು ನನ್ನ ಜನರು ಬಿಟ್ಟಿಲ್ಲ ಎರಡನೇದು ಚುನಾವಣೆ ಆ ಚುನಾವಣೆಯಲ್ಲೂ ನನಗೆ ಗೆಲ್ಲಿಸಿದ್ದಾರೆ ಇದು ಮೂರನೇ ಉಪ ಚುನಾವಣೆ ನನಗೆ ನಂಬಿಕೆ ಇತ್ತು ಯಾಕಂದರೆ ನಮ್ಮ ಕುಟುಂಬ ರಾಜಕೀಯ ಇತಿಹಾಸ ಇರುವಂಥ ಕುಟುಂಬ ನಮ್ಮ ತಾತ ಅಬ್ದುಲ್ ಜಬಾರ್ ಸಾಬ್ ಅವರು ಸುಮಾರು ನಲವತ್ತೈದು ವರ್ಷ ಕೌನ್ಸಿಲರ್ ಮತ್ತು ಅಬ್ದುಲ್ ಗಫಾರ್ ಸಾಬು ನಮ್ಮ ತಾತ ಅವರು ಐದು ವರ್ಷ ಕೌನ್ಸಿಲರ್ ಆಗಿದ್ದರು ಮತ್ತು ನಮ್ಮ ತಂದೆ ಅವರು ಅಬ್ದುಲ್ ಜಲೀಲ್ ಸಾಬು ಅವರು ಐದು ವರ್ಷ ಕೌನ್ಸಿಲರ್ ಆಗಿದ್ದರು ಮತ್ತು ನಮ್ಮ ಅಜ್ಜಿ ಜಾನ್ ಐದು ವರ್ಷ ಕೌನ್ಸಿಲರ್ ಆಗಿದ್ದರು ಮತ್ತು ನಮ್ಮ ಮಾವ ಮೊಹಮ್ಮದ್ ಸಿದ್ದೀಕ್ ಅವರು ಐದು ವರ್ಷ ಕೌನ್ಸಿಲರ್ ಆಗಿದ್ದರು ಇಂಥ ಇತಿಹಾಸ ಹೊಂದಿರುವಂಥ ನಮ್ಮ ಕುಟುಂಬ ಯಾವುದೇ ಕಾರಣಕ್ಕೆ ನಮಗೆ ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ನಾವು ಜನರಲ್ಲಿ ಹುಟ್ಟು ಬೆಳೆದಿರುವಂಥವರು ಜನರು ಯಾವಾಗಲೂ ನಮಗೆ ನಮ್ಮ ಜೊತೆಯಲ್ಲಿ ಇರ್ತಾರೆ ನಮಗೆ ಕೈ ಬಿಡಲ್ಲ ಮತ್ತೊಮ್ಮೆ ನಾನು ಅವ್ರಿಗೆ ಧನ್ಯವಾದಗಳನ್ನು ಸಂಸ್ಥೆ ಬಯಸ್ತೇನೆ ಮತ್ತು ನಮ್ಮ ಸ್ನೇಹಿತರು ವಿಶೇಷವಾಗಿ ನಮ್ಮ ಸ್ನೇಹಿತರು ಹಿರಿಯ ಕಿರಿಯ ಮುಖಂಡರು ಎಲ್ಲರಿಗೂ ನಾನು ಯಾರ್ಯಾರು ಸಹಕರಿಸಿದ್ದಾರೆ ಈ ಚುನಾವಣೆಯಲ್ಲಿ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ ಈ ಕ್ಷೇತ್ರದ ಶಾಸಕರು ಉನ್ನತ ಶಿಕ್ಷಣ ಸಚಿವರು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರಿಗೆ ಧನ್ಯವಾದಗಳನ್ನು ಮಾಡ್ತಾರೆ ವಿಶೇಷವಾಗಿ ಎಂ ಸಿ ಬಾಲಾಜಣ್ಣ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಅದೇ ರೀತಿ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ ಅದರಲ್ಲಿ ತಮಗೆಲ್ಲ ತಿಳಿದಿದೆ ರಾಜಕೀಯದಲ್ಲಿ ಭಾಳಷ್ಟು ಒತ್ತಡಗಳಿರ್ತದೆ ಭಾಳಷ್ಟು ತಂತ್ರ ಕುತಂತ್ರಗಳು ನಡೆಯುತ್ತೆ ಇವೆಲ್ಲ ನಮಗೆ ಮಾಮೂಲಿ ಆಗಿಬಿಟ್ಟಿದೆ ನನ್ನ ರಾಜಕೀಯ ಜೀವನದಲ್ಲಿ ಭಾಳಷ್ಟು ನೋಡಿದ್ದೇನೆ ಆದರೆ ಒಂದು ಹೇಳೋಕ್ಕೆ ಬಯಸ್ತೇನೆ ಈ ಅಬ್ದುಲ್ ಜಬ್ಬಾರ್ ಸಾಬದವರ ಕುಟುಂಬಕ್ಕೆ ರಾಜಕೀಯವಾಗಿ ಯಾರನ್ನ ಎದುರಿಸ್ಬೇಕಾದ್ರೆ ನೂರು ಸತಿ ಯೋಚನೆ ಮಾಡಬೇಕಂತ ತಂತ್ರ ಕುತಂತ್ರಗಳು ಏನು ನಡೆಯೋದಿಲ್ಲ ಅಲ್ಲಿ ಬರೀ ಆ ರೋಡ್ಗೆ ಸೀಮಿತ ಅಷ್ಟೇ ನಮ್ಮ ರಾಜಕೀಯ ಜೀವನದಲ್ಲಿ ನೀವು ಆಟ ಆಡೋಕೆ ಸಾಧ್ಯವಿಲ್ಲ ಅಂತ ಹೇಳಕ್ ಬಯಸ್ತೀನಿ ರಾಜಕೀಯದಲ್ಲಿ ಆಲ್ರೆಡಿ ಏನು ಫಲಿತಾಂಶ ಬಂದಿದೆ ನನ್ನ ವಿರೋಧಿಗಳಿಗೆ ಇದೇ ಉತ್ತರ ಅಂತ ಹೇಳಕ್ ಬಯಸ್ತೇನೆ ಸತ್ತಿರಾವಂತ ಹಾವುಗೆ ಮತ್ತೆ ಹೊಡೆಯೋದು ಪ್ರಯೋಜನ ಇಲ್ಲ ಅದಕ್ಕೆ ನನ್ನ ವಿರೋಧಿಗಳ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡಕ್ಕೆ ಹೋಗೋದಿಲ್ಲ ಅವರು ಆಲ್ರೆಡಿ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಜನರು ಇಷ್ಟರಲ್ಲಿ ಇರು ಮುಂದಿನ ದಿನಗಳಲ್ಲಿ ಅವರೇ ಅರ್ಥ ಮಾಡ್ಕೋಬೇಕು ಅವರು ಮತ್ತೊಮ್ಮೆ ಮುಂದಿನ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು ಅಥವಾ ಬೇಡ ಅನ್ನೋದು ಅವರು ಅರ್ಥ ಮಾಡ್ಕೋಬೇಕು ಬಹುಶಃ ಜೆ ಡಿ ಎಸ್ ಪಕ್ಷಕ್ಕೆ ಡೆಪಾಸಿಟ್ ಸಿಕ್ಕಿದ್ವಿ ಗೊತ್ತಿಲ್ಲ ನನಗಂತೂ ನನಗೂ ಗೊತ್ತಿಲ್ಲ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ ನಾನಾ ರೀತಿಗಳಲ್ಲಿ ನನಗೆ ತೊಂದರೆಗಳು ಕೊಟ್ಟರು ನಾನು ಬರೀ ಡೆವಲಪ್ಮೆಂಟ್ಗೋಸ್ಕರ ನಾನು ಎಂ ಸಿ ಸುಧಾಕರ್ ರೆಡ್ಡಿ ಅವರು ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದೆ ಅಭಿವೃದ್ಧಿ ನನ್ನ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳಿದ್ದೆ ಆ ಮಾತಿಂದ ನಾನು ಅವ್ರಿಗೆ ಬೆಂಬಲ ಕೊಟ್ಟಿದ್ದೆ ಆ ಬೆಂಬಲ ಕೊಟ್ಟಿದ್ದಕ್ಕೆ ನನಗೆ ಡಿಸ್ಕ್ವಾಲಿಫೈ ಮಾಡಿದ್ರು ಡಿಸ್ಕ್ವಾಲಿಫೈ ಆದ ನಂತರ ಡಿ ಸಿ ಕೋರ್ಟ್ ಆಯಿತು ಹೈ ಕೋರ್ಟ್ ಆಯಿತು ಮತ್ತೆ ಡಿ ಸಿ ಕೋರ್ಟು ಹೈ ಕೋರ್ಟು ಬಹಳಷ್ಟು ತೊಂದರೆಗಳು ಕೊಟ್ಟರು ತದನಂತರ ಆಯ್ತು ಬಿಡ್ರಪ್ಪ ನಾನು ಡಿಸ್ಕ್ವಾಲಿಫೈ ಆಗಿದ್ದೀನಿ ಮುಂದಿನ ಎಲೆಕ್ಷನ್ ಬರ್ತಾ ಇದೆ ಉಪಚುನಾವಣೆಯಲ್ಲಿ ಅಲ್ಲಿ ಸ್ಪರ್ಧೆ ಮಾಡ್ಕೊಡೋಣ ಅಂತ ಹೇಳಿ ಆರಾಮಾಗಿದ್ದೆ ಅಲ್ಲೂ ಸರ್ವಿಸ್ ಮಾಡ್ತಾ ಇದ್ದೆ ಕೌನ್ಸಿಲರ್ ಇದ್ದೇ ಇರುವಾಗ ಸರ್ವಿಸ್ ಮಾಡ್ಕೊಂಡು ಬಂದೆ ನಾನು ಯಾವಾಗ ಬಂದು ನಾಮಿನೇಷನ್ ಫೈನ್ ಮಾಡಿದ್ಯೋ ಆವಾಗ ಶುರು ಆಯಿತು ಮತ್ತೊಂದು ರಾಜಕೀಯ ಮತ್ತೆ ವಾದ ವಿವಾದಗಳು ಅಬ್ಜೆಕ್ಷನ್ಸ್ ನಡೆಯಿತು ಆ ಅಬ್ಜೆಕ್ಷನ್ಸಲ್ಲಿ ಇವರು ಡಿಸ್ಕ್ವಾಲಿಫೈ ಆಗಿದ್ದಾರೆ ಯಾವುದೇ ಕಾರಣಕ್ಕೂ ಇವರು ಸ್ಪರ್ಧೆ ಮಾಡಬಾರ್ದು ಅಂತ ಅಲ್ಲಿ ಒಂದು ಕುತಂತ್ರ ನಡೀತು ಕಾನೂನು ರೀತಿಯಲ್ಲಿ ಆರು ವರ್ಷ ಸ್ಪರ್ಧೆ ಮಾಡಬಾರ್ದು ಅಂತ ಇದೆ ಅಂತ ವಾದ ಮಾಡಿದ್ರು ನಮ್ಮ ತಮ್ಮನಾದ ಮೊಹಮ್ಮದ್ ಮುಬಾರಕು ವಕೀಲಾಗಿರ್ ಅದನ್ನು ವಕೀಲಾಗ ಕಾರಣ ಏನಂದ್ರೆ ಈ ರಾಜಕೀಯ ಈ ರಾಜಕೀಯದಿಂದ ನಾವು ವಕೀಲ ಆಗಿದ್ದು ಬಹುಶಃ ನೋಡಿ ರಾಜಕೀಯ ಎಲ್ಲಿಂದ ಎಲ್ಲಿ ಎತ್ಕೊಂಡು ಹೋಗುತ್ತೆ ಅಂತ ಈ ರಾಜಕೀಯದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕುಟುಂಬದಿಂದ ಡಾಕ್ಟರ್ಸ್ ಹುಟ್ಟುತ್ತಾರೆ ಮತ್ತೆ ಆಲ್ರೆಡಿ ಇಂಜಿನಿಯರ್ಸ್ ಮುಂದಿನ ಮುಂದಿನಲ್ಲಿ ಕೆ ಎಸ್ ಆಫೀಸರ್ಸ್ ಆಗಬೇಕಂತ ನಮ್ಮ ಕುಟುಂಬದಲ್ಲಿ ಬಹಳಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದೀವಿ ನಮ್ಮ ಮಕ್ಕಳು ಯಾರಿದ್ದಾರೆ ಅವ್ರಿಗೆ ಒಳ್ಳೆ ಅಭ್ಯ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಸ್ಥಾನದಲ್ಲಿ ಬರಬೇಕಂತ ನಾವು ಪ್ರಯತ್ನಗಳು ಮಾಡ್ತಾ ಇದ್ದೀವಿ ನಾನು ಹೇಳ್ತಾ ಹೇಳ್ತಾ ಸ್ವಲ್ಪ ಈ ಕಡೆ ಬಂದೆ ಅದ ಡಿಸ್ಕ್ವಾಲಿಫೈ ಮಾಡಿದ್ರು ಆಯಿತು ಅಲ್ಲಿ ವಾದ ಮಾಡಿದ ನಾನು ತಮ್ಮನಾದ ಮೊಹಮ್ಮದ್ ಮುಬಾರಕ್ಬು ವಾದ ಮಾಡ್ದ ವಾದ ಮಾಡಿದ ನಂತರ ಅಲ್ಲಿ ಪರ್ಮಿಷನ್ ಸಿಕ್ತು ತದನಂತರ ಮತ್ತೆ ಹೈಕೋರ್ಟ್ ಹೋಗ್ತಾರೆ ಹೈಕೋರ್ಟ್ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಪಿಟಿಷನ್ ಹಾಕ್ತಾರೆ ಯಾವುದೇ ಕಾರಣಕ್ಕೂ ಈ ರಿಸಲ್ಟು ಹೋಲ್ಡ್ ಮಾಡಬೇಕು ಇವ್ರಿಗೆ ಡಿಸ್ಕ್ವಾಲಿಫೈ ಆಗಿದ್ದಾರೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಮತ್ತೆ ಹೈಕೋರ್ಟಲ್ಲಿ ಅವ್ರಿಗೆ ಹಿನ್ನಡೆ ಆಗತ್ತೆ ನಮ್ಗೆ ಜಯ ಸಿಕ್ಕತ್ತೆ ಇನ್ನೆರಡು ದಿವಸ ಪೋಲಿಂಗ್ ಇರುತ್ತೆ ಆ ಪೋಲಿಂಗಲ್ಲಿ ನನಗೆ ಅವಕಾಶ ಸಿಗತ್ತೆ ಹೈಕೋರ್ಟು ಅವಕಾಶ ಕೊಟ್ಟಿರುತ್ತೆ ಇದು ಇಂಥ ಸುಮಾರು ರೀತಿಯಲ್ಲಿ ರಾಜಕೀಯದಲ್ಲಿ ಪ್ರತಿಯೊಂದು ಎಲ್ಲೆಲ್ಲಿ ಅವಕಾಶಗಳು ಸಿಗತ್ತೆ ಅವೆಲ್ಲ ಉಪಯೋಗಿಸ್ಕೊಂಡು ಜನರಿಗೆ ಈ ಏನು ಜಬ್ಬಾರ್ ಸಾಹಬ್ ಕುಟುಂಬ ಇದೆ ಅವ್ರು ರಾಜಕೀಯದಲ್ಲೇ ಲಾಶ್ ಮಾಡಿಬಿಡಬೇಕು ಅವ್ರು ಬರಬಾರ್ದು ಅನ್ನೋ ರೀತಿಯಲ್ಲಿ ಮುಗಿಸ್ಬೇಕು ಈ ರಾಜಕೀಯವಾಗಿ ಅಂತ ಹೇಳ್ತಾರೆ ಅದು ನಿಮ್ಮ ಕನಸು ಹೊತ್ತು ನಿಮ್ಮ ಕೈಯಲ್ಲೂ ಸಾಧ್ಯ ಇಲ್ಲ ನನಗೆ ಮುಗಿಸಿದ್ರು ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡಿರೋರು ಆಲ್ರೆಡಿ ಮುಗಿದು ಹೋಗಿದ್ದಾರೆ ರಾಜಕೀಯದಲ್ಲಿ ಚರಿತ್ರೆಗಳಿದೆ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ ಇನ್ನು ಭಾಳಷ್ಟು ಹೇಳೋಕ್ಕೆ ಬಯಸ್ತೇನೆ ಆದರೆ ಈ ಸಮಯವಲ್ಲ ಸಮಯ ಬಂದ ನಂತರ ನಾನು ಮಾತಾಡ್ತೇನೆ ನನ್ನ ಸಹಪಾಠಿಗಳು ನಮ್ಮ ಕೌನ್ಸಿಲರ್ಸ್ ಎಷ್ಟಿದ್ದಾರೆ ಅವರೆಲ್ಲ ಸಹಕಾರ ನನಗೆ ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದ ಬಯಸ್ತೇನೆ ನಾನು